ಹಲೋ, ನಮಸ್ತೆ, welcome to Aduge No.1. ಇವತ್ತಿನ ರೆಸಿಪಿ ನಾನು ಮನೆಯಲ್ಲಿ ಶೀತ, ಕೆಮ್ಮು, ನೆಗಡಿ ಏನಾದರೂ ಆಗಿದ್ದಾಗ ಮಕ್ಕಳಿಗೆ ಅಥವಾ ದೊಡ್ಡವರಿಗೆ ಹೇಗೆ ತಟ್ಟಂತ ಮನೆ ಮದ್ದು ಮಾಡ್ಬೋದು ಅಡುಗೆ ಮುಖಾಂತರ ಅಂತ ತಿಳಿಸ್ಕೊಡ್ತೀನಿ. ಓಕೆ, ಇವಾಗ ಸ್ಟಾರ್ಟ್ ಮಾಡೋಣ. 1 ಕಪ್ನಷ್ಟು ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಉಪ್ಪು ಮತ್ತು ಎಣ್ಣೆ ಹಾಕಿ ಇದನ್ನು ಚಪಾತಿ ಹಿಟ್ಟು ಹೇಗೆ ನಾದ್ಕೋತೀವಲ್ಲ ಅದೇ ಥರ ನಾದು ಇಟ್ಕೊಳ್ಬೇಕು. ಇದನ್ನು 15 ನಿಮಿಷ ಇದನ್ನು ನೆನೆಲಿಡಬೇಕು. ನಂತರ ಒಂದು ಶುಂಠಿಯನ್ನು, ಒಣ ಶುಂಠಿಯನ್ನು ತೊಗೊಂಡಿದ್ದೀನಿ. ಇದನ್ನು ಮೊದಲಿಗೆ ಒಂದು ಕುಟಾಣಿಯಲ್ಲಿ ಕುಟ್ಕೊಂಡು ಸ್ವಲ್ಪ ಸಣ್ಣಾಗಿ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. 1 ಟೀ ಸ್ಪೂನಷ್ಟು ಮೆಣಸು ಕಾಳನ್ನು ತೊಗೊಂಡಿದ್ದೀನಿ. ಇದನ್ನು ಒಂದು ಸಾರಿ ಕುಟಾಣಿಯಲ್ಲಿ ಕುಟ್ಕೊಂಡು ಇಟ್ಕೋತೀನಿ. ಆಮೇಲೆ ಲವಂಗ 1 ಟೀ ಸ್ಪೂನಷ್ಟು ತೊಗೊಂಡಿದ್ದೀನಿ. ಇದನ್ನು ಕೂಡ ಒಂದು ಸಾರಿ ಕುಟಾಣಿಯಲ್ಲಿ ಕುಟ್ಕೊಂಡು ನೋಡಿ ನೋಡಿ ಈ ರೀತಿ ರೆಡಿ ಮಾಡ್ಕೊಂಡಿನಿ. ಇದ್ರ ಜೊತೆಗೆ 2 ಏಲಕ್ಕಿ ಸೇರಿಸ್ಕೊಂಡಿದ್ದೀನಿ. ಮತ್ತು ಒಂದು ಮಿಕ್ಸರ್ ಜಾರನ್ನ ತೊಗೊಂಡು ಸಣ್ಣಾಗಿ ರುಬ್ಕೊಳ್ಬೇಕಾಗತ್ತೆ. ಅರ್ಧ ಕಪ್ಪು ಪುಟಾಣಿ ಹಾಕ್ಕೊಂಡಿದ್ದೀನಿ, ಅರ್ಧ ಕಪ್ಪು ಬೆಲ್ಲ ಸೇರಿಸ್ಕೊಂಡಿದ್ದೀನಿ. ಉಳಿದಿರುವಂಥ ಶುಂಠಿ, ಲವಂಗ ಮತ್ತು ಮೆಣಸನ್ನು ಪೌಡರ್ನ ಹಾಕಿ ಇದನ್ನು ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ನೋಡಿ, ಈ ರೀತಿ ನಾವು ಗ್ರೈಂಡ್ ಮಾಡ್ಕೊಂಡಿರೋ ಪೌಡ್ರ್ ಈ ರೀತಿಯಾಗಿರುತ್ತೆ. ಇದಾದಮೇಲೆ ನಾದ್ಕೊಂಡಿರುವ ಹಿಟ್ಟನ್ನು ಸಣ್ಣಾಗಿ ನಾವು ಲಟ್ಟಿಸ್ಕೊಳ್ಬೇಕು. ಆದಷ್ಟು ನಾವು ದಪ್ಪವಾಗಿನ ನಾವು ಲಟ್ಟಿಸ್ಕೊಳ್ಬೇಕಾಗತ್ತೆ. ಈಗ ಕಡುಬು ನಾವು ನೋಡಿರ್ಬೋದು ಯಾವ ರೀತಿ ಲಟ್ಟಿಸ್ಕೊತಾರಂತ. ಉದ್ದವಾಗಿ ಸ್ವಲ್ಪ ಸ್ವಲ್ಪ ಅಗಲ ಎದ್ದು ಲಟ್ಟಿಸ್ಕೊಳ್ಬೇಕು. ಇದಕ್ಕೆ ಮಾಡ್ಕೊಂಡಿರುವಂಥ ತುಳಿನ, ಈ ಮೆಣಸು ಪೌಡ್ರ್ ತುಳಿನ ಹಾಕ್ಕೊಂಡು ಆದಷ್ಟು ಬಾಯಿ ಕಟ್ಟುವಷ್ಟು ಹಾಕಬಾರ್ದು, ಸ್ವಲ್ಪ ಹಾಕಿದರೆ ಚೆನ್ನಾಗಿರುತ್ತೆ. ಮತ್ತು ಕ್ಲೋಸ್ ಮಾಡಲಿಕ್ಕೆ ತೊಂದರೆ ಆಗುತ್ತೆ. ಹಾಗಾಗಿ ಸ್ವಲ್ಪ ಕಡಿಮೆನೇ ಹಾಕ್ಕೊಳ್ಳಿ. ಹಾಕಿ ಈ ಥರ ಕ್ಲೋಸ್ ಮಾಡಿ, ಪೂರ್ತಿಯಾಗಿ ಕ್ಲೋಸ್ ಮಾಡಿ ನೋಡಿ ಎಲ್ಲ ರೆಡಿ ಮಾಡಿಟ್ಕೊಂಡಿದ್ದೀನಿ. ಈಗ ನೀರು ಕೂಡ ನಾನು ಕಾಯಲಿಕ್ಕೆ ಇಟ್ಟಿದ್ದೆ. ಇನ್ನು ಇದಕ್ಕೆ 1 ಟೀ ಸ್ಪೂನ್ ಎಷ್ಟು ಎಣ್ಣೆ ಹಾಕ್ತೀನಿ. ಅದಾದಮೇಲೆ ನೀರು ಕುದಿ ಬರುತ್ತಲ್ಲ, ಕುದಿ ಬಂದಮೇಲೆ ನಾವು ಇದನ್ನು ಕಡುಬನ್ನು ಇದರೊಳಗೆ ಕುದಿಸ್ಕೋಬೇಕು.
ಈ ಕಡುಬು ಕುದ್ದಿದ್ದು ಹೆಂಗೆ ಗೊತ್ತಾಗುತ್ತಂತ ನೋಡ್ರಿ, ಹಿಂಗೆ ಮೇಲ್ಗಡೆ ತೇಲ್ತಾವು. ಈಗ ತೇಲ್ತಾ ಬರ್ತಾವಲ್ಲ, ಇದು ಸರಿಯಾಗಿ ಕುದ್ದು ಬಂದಿದೆ ಅಂತ ನಾವು ತಗೋಬೋದು.
ನಾ ಹಾಕಿರುವ ಕಡುಬು ತೇಲ್ತಾ ಇದ್ದವು. ನಾ ಈಗ ತಗೋತೀನಿ ಇದನ್ನು. ಈ ರೀತಿ ಮಾಡೋದ್ರಿಂದ ಶೀತ, ಕೆಮ್ಮು, ನೆಗಡಿ ಇದ್ದರೆ ಜಲ್ದಿ ಪಟ್ನ ಹೋಗ್ತೈತಿ. ಮತ್ತು ಬಾಣಂತಿಯರಿಗೂ ಕೂಡ ಇದನ್ನು ಮಾಡಿ ಕೊಡ್ತಾರೆ, ಕೊಬ್ಬರಿಯನ್ನು ಸೇರಿಸಿ ಅವರಿಗೆ ಮಾಡಿಕೊಡ್ತಾರೆ. ಈ ರೆಸಿಪಿ ಇಷ್ಟ ಆಗಿದ್ದರೆ ನೀವು ಕೂಡ ಶೀತ, ಕೆಮ್ಮು, ನೆಗಡಿ ಏನಾರು ಆಗಿದ್ರೆ ಇದನ್ನು ಟ್ರೈ ಮಾಡಿರಿ. ರಿಸಲ್ಟ್ ಮಾತ್ರ 100% ವರ್ಕೌಟ್ ಆಗುತ್ತೆ. ನೀವು ಬೇಕಾದರೆ ಟ್ರೈ ಮಾಡಿ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಡಿಫ್ರೆಂಟ್ ಆದ ರುಚಿ ರುಚಿಯಾದ ರೆಸಿಪಿಯೊಂದಿಗೆ ನೆಕ್ಸ್ಟ್ ಸಿಗ್ತೀನಿ. Thank you.